ಎಲ್ಲರಿಗೂ ನಮಸ್ಕಾರಗಳು. Daneshwari Kitchen ಚಾನಲಿಂದ ಸುನೀತಾ ಸಿ ಎನ್ ದಾವಣಗೆರೆ. ಎಲ್ಲರೂ ಚೆನ್ನಾಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ. ಇವತ್ತು ಜೋಳಿಕಾಯಿ ಚಟ್ನಿ, ಜೋಳಿಕಾಯಿ ಪಲ್ಯ, ಜೋಳಿಕಾಯಿ ಸಾರು, ಜೋಳಿಕಾಯಿ ಫ್ರೈ ಎಲ್ಲ ತೋರಿಸಿದ್ದೀನಿ ರೀ. ಇವತ್ತು ಜೋಳಿಕಾಯಿ ಚಟ್ನಿ ನೋಡ್ರಿ. ಇದು ಜೋಳಿಕಾಯಿನ ಜೋಳಿಕಾಯಿ ಸಿ ಬಿಡಿಸಿ ಇಟ್ಕೊಂಡಿದ್ದೀನಿ. ಹಸಿಮೆಣ್ಸಿ ಇದು ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಅರ್ಧ ನೀರುಳ್ಳಿ, ಬೆಳ್ಳುಳ್ಳಿ, ಒಂದು ಟೊಮೊಟೊ, ಉಪ್ಪು ಉಪ್ಪು ಬೆಲ್ಲ. ಈಗ ಹುರ್ಕೊಂತೀನಿ ರೀ ಜೋಳಿಕಾಯಿನ. ಚೆನ್ನಾಗಿ ಹುರಿಬೇಕ್ರಿ ಇದು. ಇದು ರೊಟ್ಟಿ, ಚಪಾತಿ, ದೋಸೆ ಚೆನ್ನಾಗಿರುತ್ತೆ ರೀ. ಚೆನ್ನಾಗಿ ಹುರಿಬೇಕ್ರಿ ಇದು. ನಾರು ಜೋಳಿಕಾಯಿ ಸೋಸ್ಬೇಕ್ರಿ, ಹೆಂಗೆ ನಾವು ಪಲ್ಯಗೆ ಪಲ್ಯಗೆ ಮಾಡ್ಕೊಂತೀವಿ ಹಂಗೆ. ಚೆನ್ನಾಗಿ ನೀರೆಲ್ಲ ಹಿಂಡ್ಕೊಂಬೇಕ್ರಿ ಇದು. ನಾನು ಫಸ್ಟ್ ಟೈಮ್ ಜೋಳಿಕಾಯಿ ಚಟ್ನಿ ಮಾಡ್ತಾ ಇದ್ದೀನಿ ರೀ. ಇದು ಜೋಳಿಕಾಯಿ ಸಾರು, ಜೋಳಿಕಾಯಿ ಡ್ರೈ ಪಲ್ಯ ಎಲ್ಲ ಮಾಡಿದ್ದೀನಿ ರೀ. ಇದು ನೋಡೋಣ. ಸ್ವಲ್ಪ ಎಣ್ಣೆ ಹಾಕ್ತೀನಿ ರೀ. ಎಣ್ಣೆ ಹಾಕಿ ಹುರಿತೀನಿ. ನೋಡಿ, ಚೆನ್ನಾಗಿ ಫ್ರೈ ಆಗ್ತಿದೆ. ಜೋಳಿಕಾಯಿ ಫ್ರೈ ಆಗಿದೆ ರೀ. ಇವಾಗ ಮೆಣಸಿನ್ಕಾಯಿ, ಟೊಮೊಟೊ ಎಲ್ಲ ಹುರ್ಕೊಂತೀನಿ ರೀ. ನೋಡ್ರಿ, ನೀರುಳ್ಳಿ, ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪೆಲ್ಲ ಇದ್ರಲ್ಲಿ ಹಾಕಿದ್ದೀನಿ. ಟೊಮೊಟೊನು ಇದ್ರಾಗ ಹಾಕ್ತೀನಿ ರೀ. ಎಲ್ಲ ಇದರಲ್ಲಿ ಹುರ್ಕೊಬೇಕು. ಬೆಳ್ಳುಳ್ಳಿ ಒಂದು ಬಿಟ್ಟು. ಇನ್ನು ಇದಕ್ಕೂ ಸ್ವಲ್ಪ ಎಣ್ಣೆ ಹಾಕ್ತೀನಿ ರೀ. ಚೆನ್ನಾಗಿ ಫ್ರೈ ಆಗ್ಬೇಕು ರೀ. ಮೆಣಸಿನ್ಕಾಯಿ, ನೀರುಳ್ಳಿ ಎಲ್ಲ ಫ್ರೈ ಆಗಬೇಕು. ನೋಡ್ರಿ, ಚೆನ್ನಾಗಿ ಹುರಿದಿದ್ದೀನಿ. ತಣ್ಣಗಾಗಿಂದ ಚಟ್ನಿ ಮಾಡ್ಬೇಕ್ರಿ. ಚೆನ್ನಾಗಿ ಫ್ರೈನೂ ಆಗಿದೆ. ತಣ್ಣಗಾಗಿ ಬಿಡ್ತೀನಿ ರೀ. ಸ್ಟವ್ ಆಫ್ ಮಾಡಿದ್ದೀನಿ. ತಣ್ಣಗಾಗಿದೆ ನೋಡ್ರಿ ಜೋಳಿಕಾಯಿ.
ಉಪ್ಪು, ಬೆಳ್ಳುಳ್ಳಿ, ದಪ್ಪ ಉಪ್ಪು ಹಾಕಿದ್ದೀನಿ ರೀ, ಬೆಲ್ಲ. ಚಟ್ನಿ ರೆಡಿಯಾಗಿದೆ. ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫುಲ್ಲು ವೀಡಿಯೋ ನೋಡಿ. ನಿಮ್ಮ ನಿಮ್ಮ ಸಂಬಂಧ, ನಿಮ್ಮ ಫ್ರೆಂಡ್ಸ್ ಸರ್ಕಲ್, ಅಕ್ಕಪಕ್ಕ ಮನೆಯವ್ರಿಗೆ ಹೇಳಿ. ಮಧ್ಯ ಕರ್ನಾಟಕ daneshwari Kitchen channel recipe ನೋಡಿ, ಲೈಕ್ ಮಾಡಿ ಪ್ಲೀಸ್. ಜೋಳಿಕಾಯಿ ಚಟ್ನಿ ರೆಡಿಯಾಗಿದೆ. ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.